ಇಸ್ರೇಲ್-ಹೆಜ್ಬೊಲ್ಲಾ ನಡುವಿನ ಕದನಕ್ಕೆ ಬ್ರೇಕ್. 13 ತಿಂಗಳ ಸಂಘರ್ಷಕ್ಕೆ ವಿರಾಮ ಇಟ್ಟ ಅಮೆರಿಕ. ಜಗತ್ತನ್ನ ಮೂರನೇ ಮಹಾಯುದ್ಧದ ಭೀತಿಗೆ ತಳ್ಳಿದ್ದ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷಕ್ಕೆ ಕಡೆಗೂ ಬ್ರೇಕ್ ಬಿದ್ದಿದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಒಪ್ಪಂದಕ್ಕೆ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ಎರಡೂ ಕೂಡ ಒಪ್ಪಿಕೊಂಡಿದ್ದು, ಲೆಬನಾನ್ ಜನ ನಿಟ್ಟುಸಿರು ಬಿಟ್ಟಿದ್ದಾರೆ. ಬರೋಬ್ಬರಿ 13 ತಿಂಗಳ ಸುದೀರ್ಘ ಸಂಘರ್ಷಕ್ಕೆ ಅಮೆರಿಕ ಬ್ರೇಕ್ ಹಾಕಿದ್ದು, ಬುಧವಾರ ಬೆಳಗ್ಗೆ 4 ಗಂಟೆಯಿಂದಲೇ ಇಸ್ರೇಲ್ ಹಾಗೂ ಲೆಬನಾನ್ನ ಹೆಜ್ಬೊಲ್ಲಾ ನಡುವೆ ಕದನ ವಿರಾಮ ಜಾರಿಯಾಗಿದ್ದು, ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಗೆ ಕೈಗೊಂಡ ಮೊದಲ ಹೆಜ್ಜೆ ಎನ್ನಲಾಗ್ತಿದೆ. ಆದರೆ ಎರಡೂ ಕಡೆಯಿಂದಲೂ ನಮ್ಮ ರಕ್ಷಣೆಗೆ ಧಕ್ಕೆ ಬಂದ್ರೆ ನಾವು ಪ್ರತಿಕ್ರಿಯಿಸೇ ಪ್ರತಿಕ್ರಿಯಿಸುತ್ತೇವೆ ಅಂದಿರುವುದು ಕುತೂಹಲಕ್ಕೆ ಕಾರಣವಾಗಿದೆ. ಹೌದು, ಜಗತ್ತನ್ನ ಆತಂಕಕ್ಕೆ ತಳ್ಳಿದ್ದ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಸಂಘರ್ಷಕ್ಕೆ ವಿರಾಮ ಸಿಕ್ಕಿದೆ. ಶ್ವೇತಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವೆ ಕದನ ವಿರಾಮವನ್ನ ಘೋಷಣೆ ಮಾಡಿದ್ದಾರೆ. ದ್ವೇಷಕ್ಕೆ ಶಾಶ್ವತ ಬ್ರೇಕ್ ಹಾಕುವ ಉದ್ದೇಶದೊಂದಿಗೆ ಒಪ್ಪಂದವನ್ನ ವಿನ್ಯಾಸಗೊಳಿಸಲಾಗಿದೆ. ಬುಧವಾರ ಬೆಳಗ್ಗೆ 4 ಗಂಟೆಯಿಂದ ಕದನ ವಿರಾಮ ಜಾರಿಗೆ ಬರಲಿದೆ ಅಂತ ಹೇಳಿದ್ದಾರೆ. ಜೋ ಬೈಡನ್ ಹಾಗೂ ಫ್ರೆಂಚ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ಅವರು ಜಂಟಿ ಹೇಳಿಕೆ ಮೂಲಕ ಕದನ ವಿರಾಮ ಘೋಷಿಸಿದ್ದು, 60 ದಿನಗಳ ಇಸ್ರೇಲ್ ಹಾಗೂ ಹೆಜ್ಬೊಲ್ಲಾ ನಡುವಿನ ಯುದ್ಧವನ್ನ ನಿಲ್ಲಿಸಲಿದೆ. ಸೀಸ್ ಫೈರ್ನಿಂದ ಮಧ್ಯಪ್ರಾಚ್ಯದಲ್ಲಿ ಏನಾಗಲಿದೆ? 60 ದಿನಗಳ ಬಿಗ್ ಕದನ ವಿರಾಮ ಹೇಗಿರುತ್ತೆ? ಈ ಕದನ ವಿರಾಮ ಒಪ್ಪಂದ ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನ ಶಾಶ್ವತವಾಗಿ ಮರುಸ್ಥಾಪಿಸಲು ಅಗತ್ಯವಾಗಿರುವ ಪರಿಸ್ಥಿತಿಗಳನ್ನ ಸೃಷ್ಟಿ ಮಾಡುತ್ತೆ ಮತ್ತು ಬ್ಲೂ ಲೈನ್ನ ಎರಡೂ ಬದಿಗಳಲ್ಲಿ ಎರಡೂ ಕಡೆಯ ಜನರು ತಮ್ಮ ತಮ್ಮ ನಿವಾಸಗಳಿಗೆ ವಾಪಸ್ಸಾಗಲು ಅನುವು ಮಾಡಿಕೊಡಲಿದೆ ಅಂತ ಹೇಳಲಾಗಿದೆ. ಅದಲ್ಲದೆ ಈ ಕದನ ವಿರಾಮ 60 ದಿನಗಳದ್ದಾಗಿದ್ದು, 2 ತಿಂಗಳ ಕಾಲ ಅಂದರೆ 2025ರ ಜನವರಿ 26ರವರೆಗೂ ಯುದ್ಧವನ್ನ ನಿಲ್ಲಿಸಲಿದೆ. ಈ ವೇಳೆ ಹೆಜ್ಬೊಲ್ಲಾ ಸಂಘಟನೆ ಇಸ್ರೇಲ್ ಹಾಗೂ ಲೆಬನಾನ್ ಗಡಿಯಿಂದ ಸುಮಾರು 40 ಕಿಲೋಮೀಟರ್ ದೂರ ಹೋಗಬೇಕಿದೆ. ಜೊತೆಗೆ ಲೆಬನಾನ್ನಿಂದ ಇಸ್ರೇಲ್ ತನ್ನ ಸೇನೆಯನ್ನ ಸಂಪೂರ್ಣವಾಗಿ ಹಿಂತೆಗೆದುಕೊಳ್ಳಲಿದೆ ಎಂಬ ನಿರೀಕ್ಷೆ ಸೃಷ್ಟಿಯಾಗಿದೆ. ಗಡಿಯಿಂದ ಹೆಜ್ಬೊಲ್ಲಾ ಉಗ್ರರನ್ನ ಹಿಂದಕ್ಕೆ ಸರಿಸಿದ ಬಳಿಕ ಆ ಪ್ರದೇಶವನ್ನ ಲೆಬನಾನ್ ಸೇನೆ ರಕ್ಷಿಸಲಿದೆ. ಜೊತೆಗೆ ಹೆಜ್ಬೊಲ್ಲಾ ಸಂಘಟನೆಯ ಎಲ್ಲಾ ಶಸ್ತ್ರಾಸ್ತ್ರಗಳನ್ನ, ಮದ್ದುಗುಂಡುಗಳನ್ನ ನಾಶಪಡಿಸಿ ಅಲ್ಲೇ ಮತ್ತೆ ಹೆಜ್ಬೊಲ್ಲಾ ಸಂಘಟನೆ ಬರುವುದಿಲ್ಲ ಎಂಬುದನ್ನ ಲೆಬನಾನ್ ಖಚಿತಪಡಿಸಿಕೊಳ್ಳಲಿದೆ ಅಂತ ಅಮೆರಿಕದ ಅಧಿಕಾರಿಗಳು ಹೇಳಿದ್ದಾರೆ. ಕದನ ವಿರಾಮ ಒಪ್ಪಂದದ ಪ್ರಕಾರ ಲೆಬನಾನ್ ಸೇನೆ ದಕ್ಷಿಣ ಪ್ರದೇಶದಲ್ಲಿ ಸುಮಾರು 5,000 ಸೈನಿಕರನ್ನ ನಿಯೋಜಿಸುವ ನಿರೀಕ್ಷೆ ಇದೆ. ಅದಲ್ಲದೆ ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಗಳು, ಲೆಬನಾನ್ ಸೇನೆ ಮತ್ತು ಬಹುರಾಷ್ಟ್ರೀಯ ಸಮಿತಿ ಇರಾನ್ ಬೆಂಬಲಿತ ಹೆಜ್ಬೊಲ್ಲಾ ಸಂಘಟನೆ ಮೇಲೆ ನಿಗಾ ಇಡಲಿದೆ ಅಂತ ತಿಳಿದು ಬಂದಿದೆ.
ಲೆಬನಾನ್ ಗಡಿಯಿಂದ ಹೆಜ್ಬುಲ್ಲಾಗೆ ಗೇಟ್ ಪಾಸ್. ಕದನ ವಿರಾಮವನ್ನ ಸ್ವಾಗತಿಸಿದ ಉಭಯ ನಾಯಕರು. ಇನ್ನು ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ನಡುವೆ 2006ರಲ್ಲಿ ಯುದ್ಧದ ಸಮಯದಲ್ಲಿ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ನಿರ್ಣಯ 1701ರ ಅನ್ವಯ ಕದನ ವಿರಾಮ ಘೋಷಿಸಲಾಗಿತ್ತು. ಅದೇ ಒಪ್ಪಂದದಂತೆ ಈಗಲೂ ಕೂಡ ಕದನ ವಿರಾಮ ಘೋಷಿಸಲಾಗಿದೆ. ಅದರಂತೆ ಲೆಬನಾನ್ ದಕ್ಷಿಣದಲ್ಲಿರುವ ಪ್ರದೇಶಗಳಲ್ಲಿ ಯಾವುದೇ ಶಸ್ತ್ರಾಸ್ತ್ರಗಳು ಇರುವಂತಿಲ್ಲ ಮತ್ತು ಈ ಪ್ರದೇಶ ಸಶಸ್ತ್ರ ಹೋರಾಟಗಾರರಿಂದ ಮುಕ್ತವಾಗಿರಬೇಕು. ಇಲ್ಲಿ ಲೆಬನಾನ್ನ ಸೇನೆ ಮತ್ತು UN ಶಾಂತಿ ಪಾಲನಾ ಪಡೆ ಮಾತ್ರ ಶಸ್ತ್ರಾಸ್ತ್ರಗಳನ್ನು ಹೊಂದಿರಬೇಕು ಅಂತ ಹೇಳಲಾಗಿತ್ತು. ಇಸ್ರೇಲ್ ಹಾಗೂ ಹೆಜ್ಬುಲ್ಲಾ ಎರಡೂ ಕೂಡ ಈ ಒಪ್ಪಂದವನ್ನ ಉಲ್ಲಂಘಿಸಿವೆ ಅಂತ ಹೇಳಲಾಗಿದೆ. ಅಮೆರಿಕ ಪ್ರಸ್ತಾಪಿಸಿದ ಕದನ ವಿರಾಮ ಒಪ್ಪಂದವನ್ನ ಇಸ್ರೇಲ್ ಹಾಗೂ ಲೆಬನಾನ್ ಪ್ರಧಾನಿಗಳು ಸ್ವಾಗತಿಸಿದ್ದಾರೆ. ಅಮೆರಿಕ ಮುಂದಿಟ್ಟ ಕದನ ವಿರಾಮ ಒಪ್ಪಂದವನ್ನ ಇಸ್ರೇಲಿನ ಸೆಕ್ಯೂರಿಟಿ ಕ್ಯಾಬಿನೆಟ್ ಮುಂದೆ ಇಡಲಾಗಿತ್ತು. ಅಲ್ಲಿ 10-1 ಮತಗಳ ಮೂಲಕ ಒಪ್ಪಂದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಇದರ ಬಳಿಕ ಪ್ರತಿಕ್ರಿಯಿಸಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು, ಅಮೆರಿಕದ ಕೊಡುಗೆಗೆ ಧನ್ಯವಾದ, ಆದರೆ ನಮ್ಮ ಭದ್ರತೆಗೆ ಧಕ್ಕೆಯಾದರೆ ಪ್ರತಿಕ್ರಿಯಿಸುವ ಹಕ್ಕನ್ನ ನಾವು ಕಾಯ್ದಿರಿಸಿಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ಈ ಮೂಲಕ ಹೆಜ್ಬುಲ್ಲಾಗೆ ಪರೋಕ್ಷವಾಗಿ ವಾರ್ನಿಂಗ್ ನೀಡಿದ್ದಾರೆ. ಹೆಜ್ಬುಲ್ಲಾ ಕೂಡ ಆಕ್ರಮಣಶೀಲತೆಯನ್ನ ಕೊನೆಗೊಳಿಸಲು ನಾವು ಬಯಸುತ್ತೇವೆ, ಆದರೆ ನಮ್ಮ ಸಾರ್ವಭೌಮಕ್ಕೆ ಧಕ್ಕೆ ಬಂದರೆ ಸಹಿಸಲ್ಲ ಅಂತ ಹೇಳಿದೆ. ಒಟ್ಟಿನಲ್ಲಿ ಅಮೆರಿಕದ ಪ್ರಯತ್ನಗಳಿಂದ ಹೆಜ್ಬುಲ್ಲಾ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷಕ್ಕೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. 60 ದಿನಗಳ ಕಾಲ ಕದನ ವಿರಾಮ ಇರಲಿದ್ದು, ಎರಡೂ ಬಣಗಳು ಯಾವ ರೀತಿ ಸ್ಪಂದಿಸುತ್ತವೆ ಎಂಬುದನ್ನು ಕಾದ್ನೋಡಬೇಕು. ಈ ತಾತ್ಕಾಲಿಕ ಕದನ ವಿರಾಮ ಶಾಶ್ವತ ಕದನ ವಿರಾಮ ಆಗಲಿ ಎಂಬುದು ಎಲ್ಲರ ಆಶಯ.